ಕನ್ನಡದ ಅಪರೂಪದ ಪ್ರತಿಭೆ shankar nag. Shankar nag ಆಲೋಚನೆಗಳು ಹತ್ತಿಪ್ಪತ್ತು ವರ್ಷ ಮುಂದೆ ಇರ್ತಿತ್ತು. Shankar nag ಸಾವು ಕನ್ನಡ ಚಿತ್ರರಂಗಕ್ಕೆ ಕರಾಳ ದಿನ. Shankar nag ಅವರ ಅಕಾಲಿಕ ಮರಣವು ಕನ್ನಡ ಚಿತ್ರರಂಗಕ್ಕೆ ತುಂಬಾ ದೊಡ್ಡದಾದಂತಹ ನಷ್ಟ. ಅವರ ಕೊನೆಯ ಚಿತ್ರ ಸುಂದರಕಾಂಡದಲ್ಲಿ ಅವರು ಸಾಯುವಂತಹ ದೃಶ್ಯವನ್ನ ಚಿತ್ರೀಕರಿಸಿದ ದಿನವೇ ಅವರು ನಿಧನರಾದರು ಅನ್ನೋದು ಆಘಾತಕಾರಿ ಸಂಗತಿ. ಈ ಲೇಖನವು ಅವರ ಅಂತಿಮ ದಿನದ ಘಟನೆಗಳನ್ನ ಮತ್ತೆ ಅವರ ಚಿತ್ರರಂಗದ ಕೊಡುಗೆಗಳನ್ನ ಚರ್ಚೆ ಮಾಡುವಂಥದ್ದು. ಅವರ ಸಾವು ಅಭಿಮಾನಿಗಳಲ್ಲಿ ಇಂದಿಗೂ ಸಹ ಆಘಾತವನ್ನ ಉಂಟು ಮಾಡಿದೆ. Shankar nag ಅವರು ಸಾವನ್ನ ಅರಗಿಸಿಕೊಳ್ಳೋದಕ್ಕೆ ಫ್ಯಾನ್ಸ್ ಬಳಿ ಈಗಲೂ ಸಹ ಸಾಧ್ಯವಾಗ್ತಿಲ್ಲ. ಅವರು ಇರಬೇಕಿತ್ತು ಅಂತ ಒಮ್ಮೆ ಎಲ್ಲರಿಗೂ ಸಹ ಅನ್ಸಿಯೇ ಅನ್ಸುತ್ತೆ. Shankar nag ಸಾಯುವಂತಹ ಸಂದರ್ಭದಲ್ಲಿ ಹುಟ್ಟದೇ ಇದ್ದಂತಹ ಅನೇಕರು ಸಹ ಇದ್ದಾರೆ. ಅವರಿಗೂ ಸಹ Shankar nag ಫೇವ್ರೆಟ್ ಆಗಿದ್ದಾರೆ. ಅಷ್ಟು ಅದ್ಭುತವಾಗಿ ಸಿನಿಮಾಗಳನ್ನ ಮಾಡಿದ್ರು ಅವರು. ಅವರು ಸಾಯುವ ಹಿಂದಿನ ದಿನ ಸಾಯುವಂತಹ ದೃಶ್ಯದ ಶೂಟಿಂಗನ್ನೇ ಮಾಡಲಾಗಿತ್ತು. ಈ ವಿಚಾರವನ್ನ ದೊಡ್ಡಣ್ಣ ಅವರು ಈ ಮೊದಲೇ ಹೇಳಿಕೊಂಡಿದ್ರು. Shankar nag ಅವರು ಚಿತ್ರರಂಗಕ್ಕೆ ಬಂದಿದ್ದು ಸರ್ವಸಾಕ್ಷಿ ಅನ್ನೋ ಹೆಸರಿನ ಮರಾಠಿ ಚಿತ್ರದ ಮೂಲಕ. ಆ ಬಳಿಕ ಒಂದಾನೊಂದು ಕಾಲದಲ್ಲಿ ಹೆಸರಿನ ಕನ್ನಡ ಚಿತ್ರದಲ್ಲಿ ನಟನೆಯನ್ನ ಮಾಡಿದ್ರು. 1980ರ ಮಿಂಚಿನ ಓಟ ಅನ್ನೋ ಚಿತ್ರದ ಮೂಲಕ ಸಿನಿಮಾದ ನಿರ್ದೇಶನಕ್ಕೆ ಸಹ ಇಳಿದ್ರು. ಸಿನಿಮಾ ನಿರ್ಮಾಣವನ್ನ ಸಹ ಮಾಡಿದ್ರು. ಚಿತ್ರಕಥೆಯನ್ನ ಬರೆದ್ರು. ಸುಂದರಕಾಂಡ ಅನ್ನೋ ಚಿತ್ರವು ಅವರು ಶೂಟ್ ಮಾಡಿದಂತಹ ಕೊನೆಯ ಸಿನಿಮಾ ಆಗಿತ್ತು. ಸುಂದರಕಾಂಡ ಚಿತ್ರದಲ್ಲಿ ಸಾಯುವಂತಹ ದೃಶ್ಯ ಇತ್ತು. ಜನರೇಟರ್ ಕೂಡ ಕೆಟ್ಟೋಯ್ತು. 9 ಗಂಟೆಗೆ ಮುಗಿಯಬೇಕಾಗಿದ್ದಂತಹ ಶೂಟ್ 10 ಗಂಟೆಗೆ ಮುಗಿಯಿತು. ಸಾಯುವಂತಹ ದೃಶ್ಯ ಮಾಡಿ ಹಾಗೆ ಹೋಗಬಾರ್ದು ಅಂತ ಹೇಳಿದ್ವು. ಹೀಗಾಗಿ ಅವನು ನಗುವಂತಹ ದೃಶ್ಯವನ್ನ ಸಹ ಶೂಟ್ ಮಾಡಿದೆವು. ಆ ಬಳಿಕ ಕಳುಹಿಸಿಕೊಟ್ಟೆವು. ಬೆಳಗ್ಗೆ ನೋಡಿದ್ರೆ ಸಾವಿನ ಸುದ್ದಿ ಬಂತು. ನಿಜಕ್ಕೂ ಶಾಕ್ ಆಯಿತು ಅಂತ ದೊಡ್ಡಣ್ಣ ಅವರು ಹೇಳಿದ್ದಾರೆ. Shankar nag ಅವರು ಸೆಪ್ಟೆಂಬರ್ 30, 1990ರಂದು ನಿಧನವನ್ನ ಹೊಂದಿದ್ರು. ಜೋಕುಮಾರ ಸ್ವಾಮಿ ಅನ್ನೋ ಚಿತ್ರದ ಶೂಟಿಂಗ್ಗೆ ಅವರು ಹೋಗ್ತಾ ಇದ್ರು. ಈ ವೇಳೆ ಅವರ ಕಾರು ದಾವಣಗೆರೆ ಬಳಿ ಅಪಘಾತಕ್ಕೆ ಒಳಗಾಯಿತು. ಈ ವೇಳೆ ಅವರು ಕೊನೆಯುಸಿರನ್ನ ಎಳೆದ್ರು. ಅವರು ಸಾಯುವಾಗ ಅವರಿಗೆ ಕೇವಲ 35 ವರ್ಷ ವಯಸ್ಸಾಗಿತ್ತು. ಅವರು ನಿಧನ ಹೊಂದಿದ ಬಳಿಕ ಸಹೋದರ ಅನಂತ್ನಾಗ್ ಅವರು ಸಾಕಷ್ಟು ನೊಂದುಕೊಂಡಿದ್ರು. ಈಗಲೂ ಸಹ ಆ ನೋವಿನಲ್ಲೇ ಬದುಕ್ತಿದ್ದಾರೆ. ಆದರೆ ಕಾಲ ಮತ್ತೆ ಹಿಂದಕ್ಕೆ ಬರೋದಿಲ್ಲ ನೋಡಿ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ Shankar nag ಅವರದ್ದು ಒಂದು ಸುವರ್ಣ ಅಧ್ಯಾಯ ಅಂದ್ರೆ ತಪ್ಪಾಗಲಾರ್ದು. ಅವರು ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದು ಬರೀ 12 ವರ್ಷಗಳು ಮಾತ್ರ. ಆದರೆ ಮಾಡಿದಂತಹ ಕೆಲಸ ತೋರಿದಂತಹ ಸಾಧನೆ ನೂರಾರು ವರ್ಷ ನೆನಪಿರುವಂಥದ್ದು. 1990ರಂದು ಅಂದರೆ ಸೆಪ್ಟೆಂಬರ್ 30ರಂದು ದಾವಣಗೆರೆಯ ಬಳಿಯ ಆನೆಗೋಡಿನಲ್ಲಿ ಶಂಕರ್ ನಾಗ್ ಅವರು ಪ್ರಯಾಣಿಸುತ್ತಿದ್ದಂತಹ ಕಾರು ಮತ್ತೆ ಎದುರಿಗೆ ಬಂದಂತಹ ಲಾರಿ ಮುಖಾಮುಖಿ ಡಿಕ್ಕಿಯಾಗಿ ಶಂಕರ್ ನಾಗ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಆ ದಿನ ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಕರಾಳ ದಿನವಾಗಿತ್ತು. ಜೋಕುಮಾರ ಸ್ವಾಮಿ ಆ ಕಾಲಕ್ಕೆ ಭಾರೀ ಯಶಸ್ಸನ್ನ ಕಂಡಂತಹ ನಾಟಕ. ಅದನ್ನ ಸಿನಿಮಾ ಮಾಡುವಂತಹ ಪ್ರಯತ್ನಕ್ಕೆ ಕೂಡ ಕೈ ಹಾಕಿ ಆ ಸಲುವಾಗಿ ಬಾಗಲಕೋಟೆಯ ಮುಧೋಳ ತಾಲೂಕಿನ ಲೋಕಾಪುರಕ್ಕೆ ಹೋಗಬೇಕಾಗಿತ್ತು. 1990ರಂದು ಸೆಪ್ಟೆಂಬರ್ 30ರಂದು ಶಂಕರ್ ನಾಗ್ ಅವರು ತಮ್ಮ ಪತ್ನಿ ಅರುಂಧತಿ ನಾಗ್ ಮತ್ತೆ ಮಗಳು ಕಾವ್ಯ ಜೊತೆ ಬೆಂಗಳೂರಿನಿಂದ ಹೊರಟಿದ್ರು. ಆದರೆ ದಾವಣಗೆರೆಯ ಆನಗೋಡು ಬಳಿ ಯಮಸ್ವರೂಪಿಯಾಗಿ ಬಂದಂತಹ ಲಾರಿಗೆ ಶಂಕರ್ ನಾಗ್ ಕಾರು ಡಿಕ್ಕಿಯಾಗಿತ್ತು. ಘಟನೆಯಲ್ಲಿ ಶಂಕರ್ ನಾಗ್ ಮತ್ತೆ ಕಾರು ಚಾಲಕ ಇಬ್ಬರೂ ಸಹ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಶಂಕರ್ ನಾಗ್ ಅವರ ವೃತ್ತಿ ಜೀವನ ನೋಡಿದಂತಹ ಎಂಥವರಿಗಾದರೂ ಅಚ್ಚರಿಯಾಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಅವರು ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು 1978ರಲ್ಲಿ ಒಂದಾನೊಂದು ಕಾಲದಲ್ಲಿ ಅನ್ನೋ ಅವರ ಮೊದಲ ಸಿನಿಮಾ. 1990ರಲ್ಲಿ ಅವರು ನಿಧನರಾದರು. ಆ 12 ವರ್ಷಗಳ ಕಡಿಮೆ ಅವಧಿಯಲ್ಲಿ ಅವರು ನಟಿಸಿದ್ದಂತಹ ಸಿನಿಮಾಗಳ ಸಂಖ್ಯೆ 90ಕ್ಕೂ ಅಧಿಕ. ಜೊತೆಗೆ ರಂಗಭೂಮಿ, ಸಿನಿಮಾ ನಿರ್ಮಾಣ, ಸ್ಟುಡಿಯೋ ಹೀಗೆ ಹತ್ತಾರು ಕೆಲಸಗಳನ್ನು ಒಟ್ಟೊಟ್ಟಿಗೆ ಮಾಡ್ತಿದ್ದಂತಹ ಮಿಂಚಿನ ವೇಗದ ವ್ಯಕ್ತಿತ್ವ ಶಂಕರ್ ನಾಗ್ ಅವರದ್ದಾಗಿತ್ತು. ಅವರ ಆಲೋಚನೆಗಳು ಸಹ ಯಾವಾಗಲೂ ಹತ್ತಿಪ್ಪತ್ತು ವರ್ಷ ಮುಂದೆನೇ ಇರ್ತಾ ಇದ್ವು. 1978ರಲ್ಲಿ ಒಂದಾನೊಂದು ಕಾಲದಲ್ಲಿ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ನಟನಾಗಿ ಕಾಲಿಡುವಂತಹ ಶಂಕರ್ ಮರು ವರ್ಷವೇ ಸಿನಿಮಾ ನಿರ್ದೇಶನಕ್ಕೆ ಸಹ ಅಣಿಯಾಗ್ತಾರೆ. ತಮ್ಮ 26ನೇ ವಯಸ್ಸಿಗೆ ಮಿಂಚಿನ ಓಟ ಅನ್ನೋ ಸಿನಿಮಾವನ್ನ ಸಹ ಮಾಡ್ತಾರೆ. ಮೊದಲ ಪ್ರಯತ್ನದಲ್ಲೇ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಸೇರಿದಂತೆ 7 ರಾಜ್ಯ ಪ್ರಶಸ್ತಿಗಳನ್ನ ಆ ಸಿನಿಮಾ ಪಡೆದುಕೊಳ್ಳುತ್ತೆ. ಆನಂತರ ಅವರ ನಿರ್ದೇಶನದ ನೋಡಿ ಸ್ವಾಮಿ ನಾವಿರೋದು ಹೀಗೆ, ಆಕ್ಸಿಡೆಂಟ್ ಸಿನಿಮಾಗಳಿಗೂ ಸಹ ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳು ಸಿಕ್ಕಿವೆ. ಒಟ್ಟು ಅವರು 9 ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಒಂದು ಮುತ್ತಿನ ಕತೆ ಅನ್ನೋ ಸಿನಿಮಾವನ್ನ ನಿರ್ದೇಶನ ಕೂಡ ಮಾಡಿದ್ದಾರೆ ಶಂಕರ್ ನಾಗ್ ಅವರು. ಇದರ ಮಧ್ಯೆ ಮಾಲ್ಗುಡಿ ಡೇಸ್ ಧಾರಾವಾಹಿಯನ್ನ ನಿರ್ದೇಶನ ಮಾಡಿದ್ರು. ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿದ್ದಂತಹ ಶಂಕರ್ ನಾಗ್ ಮಿಂಚಿನ ವೇಗದಲ್ಲೇ ತಮ್ಮ ಬದುಕಿನ ಪಯಣವನ್ನ ಮುಗಿಸಿದ್ದು ತುಂಬಾ ಬೇಸರದ ಸಂಗತಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.